ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಜಳಕಿ ಗ್ರಾಮದಲ್ಲಿನ ವೀರಯೋಧ ಸೈಪಸ್ ಸಾಬ್ ಮೈದು ಸಾಬ್ ಮುಲ್ಲಾ ಸೇನೆಯಲ್ಲಿನ ತಮ್ಮ ಸೇವೆ ಪೂರ್ಣಗೊಳಿಸಿ ತಾಯ್ನಾಡಿಗೆ ಮರಳಿದ ಹಿನ್ನೆಲೆಯಲ್ಲಿ ಊರ ಗಣ್ಯ ವ್ಯಕ್ತಿಗಳು, ಬುದ್ಧಿಜೀವಿಗಳು ಹಾಗೂ ಗೆಳೆಯರ ಬಳಗ ಹಾಗೂ ಊರ ಸಮಸ್ತ ಬಂಧುಗಳು ಅದ್ದೂರಿಯಾಗಿ ಬರಮಾಡಿಕೊಂಡರು. ಊರ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ವೀರಯೋಧ ಸೈಪಸ್ ಸಾಬ್ ಮೈದು ಸಾಬ್ ಮಲ್ಲಾರನ್ನ ಕರೆತಂದು ಹುಸೇನ್ ಬಾಷಾ ದರ್ಗಾದಲ್ಲಿ ನಡೆದ ಸಮಾರಂಭದಲ್ಲಿ ಗೆಳೆಯರ ಬಳಗದಿಂದ ಅವರಿಗೆ ಮಾಲಾರ್ಪಣೆ ಮಾಡಿ ಗೌರವಿಸಲಾಯಿತು. ಇನ್ನು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ವೀರಯೋಧ ಸೈಪಸ್ ಸಾಬ್ ಅವರು, ವಿದ್ಯಾರ್ಥಿಗಳೆಂದರೆ ಅಮೂಲ್ಯ ರತ್ನವಿದ್ದ ಹಾಗೆ, ಆದ ಕಾರಣ ಸಮಯಕ್ಕೆ ಸರಿಯಾಗಿ ವ್ಯಾಯಾಮ ಮಾಡಬೇಕು ಹಾಗೂ ವಿದ್ಯಾಭ್ಯಾಸದಲ್ಲಿ ಚುರುಕಾಗಿರಬೇಕು, ನಮ್ಮ ದೇಶಕ್ಕೆ ಕೀರ್ತಿ ತರುವಂತಾಗಿ ರೂಪುಗೊಳ್ಳಬೇಕು ಮತ್ತು ವಿದ್ಯಾರ್ಥಿಗಳಿಗೆ ಯಾವುದೇ ತರಹದ ಸಹಾಯ ಮಾಡಲು ಸಿದ್ಧನಾಗಿರುತ್ತೇನೆ ಎಂದು ತಮ್ಮ ಅಭಿಮತವನ್ನ ವ್ಯಕ್ತ.
ಈ ಸೈಪನ್ ಸಾಬ್ ಮೋದಿ ಸಾಬ್ ಮುಲ್ಲಾ ಅವರಿಗೆ ನಮ್ಮೆಲ್ಲ ಒಂದು ಹತ್ತು ವರ್ಷಗಳ ಕಾಲ ಹತ್ತನೇ ವರ್ಗದವರೆಗೆ ನಾವೆಲ್ಲರೂ ಕೂಡಿಕೊಂಡು ಒಂದು ಶಾಲೆಯಲ್ಲಿ ಕಲಿತಿರ್ತಕ್ಕಂಥ ಎಲ್ಲ ನಮ್ಮ ಗೆಳೆಯರ ಬಳಗದ ವತಿಯಿಂದ ಹನುಮಂತ ಕೋಳಿ, ಸುಭಾಷ್ ಬನ್ನಿ ಹಾಗೂ ಬಸವರಾಜ್ ತೇಲಿ, ಅಲಕ್ನಾಥ್ ಕಾಸರ, ಶಂಕರಗೌಡ ಬಿರಾದರ ಹಾಗೂ ಲಕ್ಷ್ಮಣ ಶಿಂದೆ, ಇನ್ನುಳಿದ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರು ಬಂದು ಈ ಒಂದು ಸೈಪನ್ ಸಾಹೇಬ್ ಮುಲ್ಲಾ ಅವರ ಒಂದು ಸೋಮ್ನಿಂಗ್ ಪೂಜಾರಿ ಅವರು ಕೂಡ ಈ ಎಲ್ಲ ಆತ್ಮೀಯ ಸ್ನೇಹಿತರು ಬಂದು ಈ ಒಂದು ಮಾಲಾರ್ಪಣೆ ಸನ್ಮಾನವನ್ನು ನೆರವೇರಿಸಿ ನಮ್ಮ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಶ್ರೀ ಸೈಪನ್ ಸಾಬ್ ಮೋದಿ ಸಾಬ್ ಮುಲ್ಲಾ ಅವರಿಗೆ ಒಂದು ಆತ್ಮೀಯ ಒಂದು ಗೌರವ ಸಮರ್ಪಣೆಯನ್ನು ಮಾಡಬೇಕಂತ.
ವಿದ್ಯಾರ್ಥಿಗಳು ಎಲ್ಲರಂದ್ರೆ ಎಲ್ಲರವರು ಮುಂದೆ ನಾವು ಇಚ್ಛೆ ಇರ್ಬೇಕು ಅವ್ರಿಗೆ. ನಾವು ಹೆಸರೇ ಉಪಯೋಗ ಮಾಡೋ ಇಚ್ಛೆ ಎಲ್ಲ ಅವ್ರಿಗೆ ಪೂರ ಆಕೈತಿ. ಬೆಳಗ್ಗೆ ಬೆಳಗ್ಗೆ ಎದ್ದು ಮೆಹನತ್ ಮಾಡಬೇಕು, ವಿದ್ಯಾಭ್ಯಾಸ ಮಾಡಬೇಕು, ಅವಾಗ ಫಿಸಿಕಲ್ ಮಾಡಬೇಕು. ಅವಾಗ ಮೆಹನತ್ ಪಟ್ಟರೆ ಅವ್ರಿಗೆ ಮುಂದೆ ಉಪಯೋಗ ಮಾಡೋದು ಆಗ್ತಾ ಇರ್ತೈತಿ. ಅವ್ರಿಗೆ ಏನಾರು ವಿದ್ಯಾರ್ಥಿಗಳಿಗೆ ಏನಾರು ಸಹಾಯ ಮಾಡ್ಬೇಕಂದ್ರೆ ಅವ್ರು ನಾವು ಅವ್ರ ಹಿಂದೆ ನಿಂತು ನಿಂತಿದ್ದೀವಿ ಯಾವಾಗಲೂ. ಅವ್ರ
ಸಹಾಯ ಮಾಡ್ತೀವಿ. ದೇಶದ ಭದ್ರ ಬುನಾದಿ ಆಗ್ಬೇಕು ಅನ್ನೋದು ನಿಮ್ಮ ಅನಿಸಿಕೆ.
ನಮ್ಮ ಕೈಲಿ ಏಟು ಸಹಾಯ ಆಗ್ತದೆ ವಿದ್ಯಾರ್ಥಿಗಳಿಗೆ, ಅವ್ರಿಗೆ ಯುವಕರಿಗೆ ಏಟೆಲ್ಲ ಮಾಡ್ಕೊಂಡು ಮುಂದೆ ಅವ್ರಿಗೆ ಅವ್ರ ಮುಂದೆ ಬಂದು ಭವಿಷ್ಯಕ್ಕೆ ಶುಭ ಹಾರೈಸ್ತೇನೆ ಅವರಿಗೆ.